ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದ್ರೂ first ನಮ್ಮ ಚಾನಲ್ ಹತ್ತಿದ್ರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋದಲ್ಲಿ Big boss ನಿನ್ನೆಯ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ನೋಡೋಣ ಬನ್ನಿ. ವೀಕ್ಷಕರೇ, ಭಾನುವಾರದ ಎಪಿಸೋಡ್ನಲ್ಲಿ ಕೊನೆಯಲ್ಲಿ ನಟ ಸುದೀಪ್ ಫುಲ್ ಗರಂ ಆಗಿದ್ರು. ಅದೇ ಕೋಪದಲ್ಲೇ ಸುದೀಪ್ ಅವರು ಈ ಕೂಡಲೇ ನೀವು Big boss ಮನೆಯಿಂದ ಹೊರಗೆ ಹೋಗಿ ಎಂದು ಶೋಭಾಗೆ ಹೇಳಿದರು. ಭಾನುವಾರದ ಸಂಚಿಕೆಯಲ್ಲಿ ಕಿಚ್ಚನ ಮುಂದೆ ಶೋಭಾ ಶೆಟ್ಟಿ ದೊಡ್ಡ ಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಮುಖವಾಡ ಕಳಚಿಬಿಡ್ತೀನಿ ಅಂತ ಅಬ್ಬರಿಸ್ತಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ಶೋಭಾ ಶೆಟ್ಟಿ ಸೇವ್ ಆಗಿದ್ರು. ಮನೆಯಿಂದ ಹೊರಗೆ ಹೋಗಿದಾಗೆ ಡ್ರಾಮಾ ಮಾಡಿದ್ರು. ಕಿಚ್ಚನ ಕಿವಿ ಮಾತಿಗೂ ಬಗ್ಗದೆ ಮತ್ತೆ ನಾನು Big boss ಮನೆ ಬಿಟ್ಟು ಹೋಗ್ಬೇಕು ಎಂದು ಹಠ ಹಿಡಿದ್ರು. ಕಿಚ್ಚನ ಕೋಪ ಕೂಡ ನೆತ್ತಿಗೇರಿತು. ಸಿಟ್ಟಾದ ಸುದೀಪ್ Big boss ಮನೆ ಬಾಗಿಲು ತೆರೆಸಿ ಹೊರಗೆ ಹೋಗುವಂತೆ ಹೇಳಿದ್ರು. ಕಿಚ್ಚನ ಮುಂದೆ ನಡೆಯಲಿಲ್ಲ ಶೋಭಾ ಡ್ರಾಮಾ. ವೀಕ್ಷಕರೇ, ಭಾನುವಾರದ ಎಪಿಸೋಡ್ನಲ್ಲಿ ಕೊನೆಯಲ್ಲಿ ನಟ ಸುದೀಪ್ ಫುಲ್ ಗರಂ ಆಗಿದ್ರು. ಅದೇ ಕೋಪದಲ್ಲೇ ಸುದೀಪ್ ಅವರು ಕೂಡಲೇ ನೀವು Big boss ಮನೆಯಿಂದ ಹೊರಗೆ ಹೋಗಿ ಅಂತ ಶೋಭಾಗೆ ಹೇಳಿದ್ರು. ಬಾಗಿಲಿನಿಂದ ನಿಂತು ಶೋಭಾ ಶೆಟ್ಟಿ ಎಲಿಮಿನೇಟ್ ಆದ್ರೋ ಇಲ್ವೋ ಅನ್ನೋದು ಖಚಿತವಾಗಿರಲಿಲ್ಲ. ಸೋಮವಾರದ ಸಂಚಿಕೆಯಲ್ಲಿ ಶೋಭಾ ಹೊರಗೆ ಹೋಗಿದ್ದನ್ನು ತೋರಿಸಿದ್ದಾರೆ. ಶೋಭಾ ಶೆಟ್ಟಿ ದೊಡ್ಮನೆಯಿಂದ ಔಟ್! ವೀಕ್ಷಕರೇ, ಶೋಭಾ ಶೆಟ್ಟಿ Big boss ಬಾಗಿಲು ಮುಂದೆ ನಿಂತು ಮತ್ತೆ ನಾಟಕ ಶುರು ಮಾಡಿದ್ರು. ಈಗ ಹೋಗ್ಬೇಕು ಅನಿಸ್ತಿಲ್ಲ ಅಂತ ಹೊಸ ಡ್ರಾಮಾ ಮಾಡಿದ್ರು. ಆದ್ರೆ Big boss ಮನೆಯ ಬಾಗಿಲು ಓಪನ್ ಆಯಿತು. ಶೋಭಾ ಹೊರಗೆ ಹೋದ್ರು. Big boss ಮನೆ ಈಗ ನ್ಯೂಸ್ ರೂಮ್. ವೀಕ್ಷಕರೇ, ಇನ್ನೊಂದು ಕಡೆ Big boss ಮನೆ ಈಗ ನ್ಯೂಸ್ ರೂಮ್ ಆಗಿದೆ. ಸುದ್ದಿ ವಾಚಕರು ಐಶ್ವರ್ಯ ಆಗಿದ್ದಾರೆ. ಒಬ್ಬೊಬ್ಬ ವ್ಯಕ್ತಿಗಳನ್ನು ಸಖತ್ತಾಗೇ ಮುಖ್ಯಾಂಶಗಳೊಂದಿಗೆ ವಿವರಿಸ್ತಿದ್ದಾರೆ ಐಶ್ವರ್ಯ. ಅದರಲ್ಲೂ ಚೈತ್ರಾ ವ್ಯಕ್ತಿತ್ವವನ್ನು ವಿವರಿಸಿದ್ದಾರೆ. ಈ ಮಾತುಗಳನ್ನು ಕೇಳಿ ಎಲ್ಲರಿಗೂ ಅಚ್ಚರಿಯಾಗಿದೆ. ಪಿನ್ನಷ್ಟು ಉದ್ದ ಇಲ್ಲ, ಯಾರಿಗೆ ಪಿನ್ ಚುಚ್ಚಿದ್ರು ಅಂತಾನೆ ಗೊತ್ತಾಗಲ್ಲ. ಇವರು ಯಾರಿಗೆ ಹಾಲು ಕೊಡ್ತಾರೋ, ಯಾರಿಗೆ ಹಾಲಾಲ ಕೊಡ್ತಾರೋ ಗೊತ್ತಾಗಲ್ಲ. ಇವರು ಯಾರ ಜೊತೆ ಚೆನ್ನಾಗಿ ಇರ್ತಾರೋ ಅವರಿಗೆ Big boss ಮನೆಯ ಗೇಟ್ ಓಪನ್ ಆಗೋದಂತೂ ಖಂಡಿತ ಎಂದು ಐಶ್ವರ್ಯ ಸಿಂಧೋಗಿ ಹೇಳಿದ್ದಾರೆ. ವೀಕ್ಷಕರೇ, ಇವತ್ತಿನ ವಿಡಿಯೋ Big boss ನಿನ್ನೆಯ ಸಂಚಿಕೆ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚಿನ ಶೇರ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.